ಪಾಪ ನಮ್ಮ ಸ್ವಾಮಿಗವ್ರಿಗೆ ಇಂಥ ಸಣ್ಣ ವಯಸ್ಸಿನಾಗ ಹಿಂಗ ಆಗ್ಬಾರ್ದಾಗಿತ್ತು. ದೇವ್ರ ಎಂತಿಂತ ಕಾಯಿಲೆ ಕೊಟ್ಟ ನೋಡ್ಬಾರ್ರೆ, ಅನಾಹುತಪ್ಪ ಪಾಪ.
ನನಗ ಏಡ್ಸಿಲ್ರಿ,
ಪೀರ್ಸೈತಲ್ರಿ ಅಪ್ಪ, ಏಳ್ ಸಂದಿಲ್ಲ ನಾವು.
ಅದು ಇಲ್ರಿ.
ಮತ್ತೇನೈತ್ರಿ?
ಬ್ರಹ್ಮಾಂಡದಾಗಂತ ಶಕ್ತಿ ಐತಿ ನಿಮ್ಮ ಯಾರ ಗಟ್ಟಿ ಬಿದ್ದಿರ್ಲಿ.
ಇನ್ನೂ ಕೇಳಿಲ್ರಿ ಅಪ್ಪ, ಯಾಕ ನಮ್ಮ
ಎದಕ್ಕ ಎದಕ್ಕೆ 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 ಸುಳ್ಳ ನನಗೆ ಸಿಟ್ಟು ತರಿಸ್ರಿ?
ಸಾವ್ಕಾಸ ಸಾವ್ಕಾಸ. ಅಂದಂಗ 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 ದೊಡ್ಡಪ್ಪರ ಹೆಸರು ನೀವು ಹೇಳಲಿಲ್ಲ ನಮಗ.
ಹಾ, ಮತ್ತೆ ನೀವು ಕೇಳಿಲ್ಲ, ನಾ ಹೇಳಿಲ್ಲ.
ಆ ಈಗ ಹೇಳ್ರಿ ಅಪ್ಪ, ಹೇಳಿ.
ನಮ್ಮ ಪರಿಸರ ನಮ್ಮ ಪರಿಸರ ಶ್ರೀ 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 ಶಂಬರದ ಎಂಟು ಶ್ರೀ ಸಿದ್ಲಿಂಗಪ್ಪ ಮಹಾಸ್ವಾಮಿಗಳು.
ಹಾ ಹಾ
ಅಂದ್ರ ಇವ್ರು ನೂರ ಎಂಟು ಮಂದಿ ಹುಟ್ಟ್ಯಾರ ಅವ್ರ.
ಮತ್
ನಂದು ಕೇಳಕ್ ಹೋಗ್ಬೇಡ,
ಏ ನಿಮ್ದು ಮೊದ್ಲು ಕೇಳ್ಬೇಕ ನಾ.
ನಂದು ಮಾತ್ರ ಒಟ್ಟ ಒಂದ ಶ್ರೀ.
ಹಾ ಅಂದ್ರೆ ಇವ್ರು ಒಬ್ರಿಗೆ ಹುಟ್ಟ್ಯಾರ.
ನಿಮ್ಮ ತಂಟೆಗೆ ಶ್ರೀನ ಬ್ಯಾಡ ಹೋಗಕ.
ಮತ್ರಿ ನೀವ್ ಯಾರಿಗೂ ಹುಟ್ಟ ಇಲ್ಲ?
ಹಾ, ನಮ್ಮ ಅವ್ಗ ಕೆರಸ್ಗಳು ತಿಂಡಿ ಐತಿ, ಹಿಂಗ ಕೆರಸ್ಕೊಂಡ ಹಿಂಗ ಉದಿಸ್ಬಿಟ್ಟ ಉದ್ರಿ ಬಿಟ್ರ ನಾ.
ಅಂದ್ರ ಇವ್ರ ಕೆದರ್ದಾಗ ಉದಿರದ ಸ್ವಾಮಿಗಳು ಇವ್ರ.
ಹಾ, ಎಲ್ಲಿ ಅವ್ರ ಗಟ್ಟಿ ಬಿದ್ದಿರ್ಲಿ, ಎಂತವ್ರು ನೀವು? ಹೋಲ್ಬಿಡು, ಪಕ್ಕ ಬರ್ತಿರ್ಲಿ ನಮ್ಮ ಮಠಕ್ಕೆ.
ಬರ್ತೀನಿ ಬರ್ತೀನಿ ಯಾವತ್ತು ಬರ್ಬೇಕು ಹೇಳ್ರಿ.
ಎಂದ ಎಂದ ಬರೋದು ಹೇಳ್ತೀನಿ ನಮ್ಮ ಮಠಕ್ಕೆ ಬರುತ್ತೆ ಸಿಂಪಲ್, ಭಾಳ ಏನು ತರುವಂಗಿಲ್ಲ.
ಹ್ಮ್ ಹೇಳ್ರಿ, ಅದ ಬಂದ ಮೇಲೆ ಅದು ಇದು ಎರಡು ಅಂತ.
ನಮ್ಮ ಮಠಕ್ಕೆ ಬರೋ ನಮ್ಮ ಮಠಕ್ಕೆ ಬರೋತ್ನಾಗ ಭಾಳ ಏನು ತರುವಂಗಿಲ್ಲ.
ಹಾ ಏನ್ ತರ್ಲಿ ಹೇಳಿ?
ನಾವ್ ಇವತ್ತು ಒಮ್ಮೆ ಉಪವಾಸ ಕೂತೀವಿ ಅಂದ್ರ ಒಮ್ಮೆ ಹದಿನೆಂಟು ವರ್ಷ ಇಪ್ಪತ್ತು ವರ್ಷದಲ್ಲಿ ಬರೀ ಉಪವಾಸ ಇರ್ತೀವಿ.
ಹ್ಮ್ ಹಾ
ಬರೋತ್ನಾಗ ಒಂದು ನಲವತ್ತು ಚೀಲ ಗೋಧಿ, ಒಂದು ಐವತ್ತು ಚೀಲ ಜೋಳ, ಒಂದು ನಲವತ್ತು ಕಿಲೋ ಸೇಬುಕಾಯಿ, ಮತ್ತ ಒಂದು ಐವತ್ತು ಡಜನ್ ಬಾಳೆಕಾಯಿ, ಮ್ಯಾಲ ತಟ್ಟ ತತ್ತಿ ತೊಂಬರ್ರಿ.
ಅಯ್ಯೋ ಯಾರ ಮನೆ ಮೇಲೆ ನೆಗ್ಲ ಹೊಡಿಬೇಕು? ಯವ್ವ ತತ್ತಿ ತಿನ್ನೋ ಸಾಧುಗಳು ಶಿವ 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 ಶಿವ. ಏನ್ರಿ ಅಪ್ಪಾರ ನೀವು ತತ್ತಿ ತಿಂತೀರಾ? ಏನ್ರಿ ಅಪ್ಪಾರ ಇದ ನಮ್ಮವ ಇದ ನಿಮ್ಮ ಅಂತಾರ್ರಿ ಮಠ
ಓಯ್ ಶಿಕ್ಷರ್, ನಾ ಎಲ್ಲಿ ತತ್ತಿ ಅಂದನು?
ಏನು ಅಂದ್ರಲ್ಲ ನೀವ ತತ್ತಿ ತೊಂಬ ಅಂತ ಹೇಳಿ.
ಏ ತತ್ತಿ ಅಂದಿಲ್ಲವ ನಾನು?
ಮತ್ತ ಓ ಹಿಂಗ
ನಾ ಅಂದಿದ್ದು ಉತ್ತತ್ತಿ. ತತ್ತಿ ಅನ್ನೋ ಶಬ್ದ ಒಳಗೆ ನುಂಗಿ, ಹೂ ಅನ್ನೋ ಶಬ್ದ ಒಳಗೆ ನುಂಗಿ, ತತ್ತಿ ಅನ್ನೋ ಶಬ್ದ ಹೊರಗೆ ಬತ್ತ.
ಹ ಹೊರಗ ಹೆಂಗ?
ಹೂ
ತತ್ತಿ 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 ತತ್ತಿ.
ಅದಕ್ಕ ಮಕ್ಕಳಾಗಿಲ್ಲ ನಿಮಗ.
ಬಡ್ಕೊಂಡ್ ನಾನು ನಿನಗೆ ಎಟ್ಟಕ್ಕೆ ಬಡ್ಕೊನಿ, ನಾನು ಮಾತು ಕೇಳಿದ್ನಿ.
ಏನಂತ?
ಹ್ಮ್,
ಅದ ತತ್ತಿ ತಿನ್ನತ್ತೇಳಿ.
ಆ ಸುಂದರ ಅವ್ರದ ಬೇರೆ ಐತೆ ನಿನಗ ಇದು. ಅಂದಂಗ ಯಾವತ್ತು ಬರ್ಬೇಕ್ರಿ ಅಪ್ಪಾರ ನಾವು?
ಎಲ್ಲಿ ನಿನಗ ಗಂಡು ಮಗು ಬೇಕಾದ್ರ ಐತಾರು ದಿನ ಗಂಡ ಮಶ ದಿನ ಬಾ, ಗಂಡಸ್ ಮಗನಾಗುತ್ತ.
ಅದ ಮಠಕ್ಕ. ಓಹೋ ಗಂಡು ಮಗು.
ಓ,
ಹಾ ಹಾ ಮತ್ತ ಹುಣ್ಣಿಮೆ ದಿವ್ಸ ಬಂದ್ರ
ಹುಣ್ಣಿಮೆ ದಿವಸ ಬಂದ್ರೆ ಹೆಣ್ಣು ಹುಟ್ಟುತ್ತ.
ಎರಡು ದಿವ್ಸ ಇರ್ಲಾರ್ದ ನಳವು ಬಂದ್ವಿ ಅಂದ್ರ
ಇಂಥದ್ದು ಬೇಕಾದ್ರೆ ಇಂಥದ್ದು ಬೇಕಾದ್ರೆ ಹಾ ಅದಕ್ಕೆ ಗೊತ್ತ.
ಬಳತ ನಡೀತಾನ ತೆಗ್ಗದ. ಓ ಯಪ್ಪ, ನಮಗ್ ಬೇಡಪ್ಪ, ನಮಗ್ ಗಂಡು ಮಗುನೇ ಬೇಕು.
ಇನ್ನೊಂದು ನಿನಗೆ ವಿಶೇಷ ಸೂಚನೆ, ನೀನು ನಮ್ಮ ಮಠಕ್ಕೆ ಬರುವಾಗ ಈ ಬೋಸಡಿ ಮಗನ ಕರ್ಕೊಂಡ್ಬರ್ಬೇಡ.
ಹಾ ಹೇಳಿ. ಹಾ ಏನ್ರಿ ಅಪ್ಪರ ನಿಮ್ಮ ಭೋಸಡಿ ಮಗ?
ಭಕ್ತರು ಇವು ಬೇಗಳಲ್ಲ, ಸಂಸ್ಕೃತ.
ಮತ್ತೆ ಆಹಾ
ನಮ್ಮ ಮಠದ ಮಂತ್ರದ ಜಟಾನು
ಎಷ್ಟು ಮಂದಿ ಗೊತ್ತೈತ್ರಿ ಅಪ್ಪ ನಿಮ್ದು ಗೂಟ.
ನಮ್ಮ ಬಡಕಲ್ ಸ್ವಾಮಿ ಎಲ್ಲ ಹವಾಯಿಸುವ.
ಹಂಗ ಚಲೋ ಐತ್ರಿ ಅಪ್ಪ. ಆತ ಹೇಳ್ರಿ, ನನ್ ಗಂಡನ್ ಬಿಟ್ಟು ಬಾ ಅಂದ್ರ ನನ್ನ ಗಂಡನ್ ಬಿಟ್ಟು ನಾ ಎಲ್ಲೂ ಬರೋದು ಹೋಗೋದು ಮಾಡಂಗಿಲ್ರಿ. ನನ್ನ ಗಂಡ ನನ್ ಜೊತೆ ಬೇಕಾದ್ರ ಬೇಕಾ.
ಹಲೋ ಮ್ಯಾಮ್ಸ್, ನಮ್ಮ ಮಠಕ್ಕೆ ಗಂಡಸರಿಗೆ ಪ್ರವೇಶವಿಲ್ಲ.
ಹ್ಮ್ ಓ, ನಿಮ್ಮ ಮಠದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ. ಮತ್ತೆ ನೀವು ಅವಾಗ ಹೇಳ್ದಂಗ.
ಅಂದ್ರ ಅಲ್ಲಿ ನಮ್ಮ ಆಧಾರ್ ಕಾರ್ಡ್ ನಡೆಯಲ್ಲ ಅಂದಂಗತ್ತ.
ನಿಂದ ಆಧಾರ್ ಕಾರ್ಡ್ ಎದಕ್ಕ? ಹೆಣ್ಮಕ್ಳ ಆಧಾರ್ ಕಾರ್ಡ್ ಅಷ್ಟಲ್ಲಿ ನಿಂದ ಆಧಾರ್ ಕಾರ್ಡ್ ತಗೊಂಡ್ ನಾ ಏನು ಪ್ರಿಂಟ್ ಹೊಡಿಲೇನ? ಹೊತ್ತು ನೋಡ ಏನ್ ಮಾಡಕಿ
ಇಲ್ಲ ಇಲ್ಲ, ನನಗೆ ಗಂಡನು ಬೇಕು. ನಾ ಕರ್ಕೊಂಬರಕ.
ಬರ್ತಿರ್ಲ? ಆಯ್ತು, ಅಟ್ಟ ಮಾಡ್ರಿ. ನಿಮ್ಮ ಮಕ್ಳು ಬೇಕಲ್ಲ, ಪಕ್ಕ ಮಕ್ಕಳು ಕೊಡ್ತೀವಿ. ಒಟ್ಟ ಏ ಸಲ್ಲೆ ಗಂಡಸರು ಮುಟ್ಟಿ ಬ್ಯಾಡ್ರಿ, ಮೈಯಾಗಿನ ಕೂದ್ ಎದ್ದಿತ್ತು ಬಿಡ್ತಾವ ನಮ್ಮ. ನೀ ಬಾಲಿ ಬಾಲಿ ಸಣ್ಣ ಬಾಲೆ, ಹ್ಯಾಂಗ ಸಣ್ಣ ಹೆಣ್ಮಕ್ಳಿಗೆ ಸಣ್ಣ ಬಾಲೆ ಅಂತ ಕರಿತೇವೆ ಸಣ್ಣ ಮಕ್ಕಳಿಗೆ.
ಸಣ್ಣ ಮಕ್ಕಳಿಗೆ ಅಂದ್ರ ನೀ ಬಾಲೆ ಅಂದ್ರ ಯಾ ನಮ್ನೆ ತಿತ್ತು ಯಪ್ಪ ನೀನ ನಿಮ್ಮ ವೈದ.
ನೋಡಲ್ಲಿ ಹಿಂದೆ ಕೂತಾವ್ ನೈಟಿ ಹಿಂದೆ ಎಬ್ಸ್ಲಾತ. ಎದಕ್ಕೆ ಮತ್ತೆ ಹೋಗಿ ಮತ್ತಿಲ್ಲ. ಸ್ವಾಮಿಗಳಂದ್ರೆ ಅವಂಗ ನಿಮ್ಗ ಕುಡಿ ಮೂರನೇ ಕಣ್ಣು ತೋರ್ಸಂದಿಲ್ಲ.
ಅಯ್ಯೋ ಬೇಡ.
ತೆಗಿಯೋ ತೆಗಿ, ಆ ಮೂರನೇ ಕಣ್ಣು ಐತ ಅದ್ರ ತುದಿ ಕತ್ತಕಂತ ಜಜ್ಜಿ ಸಣ್ಣ ಮಾಡ್ತದ ಅದನ್ನ.
ಸಮಾಧಾನ ಸಮಾಧಾನ.
ಎಟ್ಟೊತ್ತ ನೋಡಾತನ, ತೆಗಿಲೇನು ಮೂರನೇ ಕಣ್ಣು, ತೆಗಿಲೇನು ಮೂರನೇ ಕಣ್ಣು.
ಇವೇನಪ್ಪ ರವಿಶಂಕರ್ ಹುಟ್ಟಿದಂಗ ಮಾಡತ್ತಲ್ಲ.
ಹೌದ್ ಮತ್ತ ನನ್ ಗಂಡ ನೋಡಕ್ ಹಿಂಗದನ್ರಿ, ಸೆಟ್ ಬಂತ ಕಟ್ ಮತ್ತ ಅದನ್ನ ಅಂತಾರಲ್ಲ.
ಹಾ ಬೇಡ. ಅದು ಏನಾಗಿತ್ತಂದ್ರ ಪ್ರಾಬ್ಲಮ್, ನಮ್ಮ ಮೂರನೇ ಕಣ್ಣು ಸೂಟಿ ಇವತ್ತು.
ಹ್ಮ್ ಯಾಕ?
ಮತ್ತ ಇನ್ನೊಂದೇನಂದ್ರ ಅದಕ್ಕ ನಮ್ದೇನ್ ಮೂರನೇ ಕಣ್ಣು ಐತ್ಲ, ಅದಕ್ಕ ನಮ್ಮ ಅಜ್ಜಂದ ಅಂದ್ರ ನಮ್ಮ ಗುರುವಿಂದು ಪೇಸ್ಲಾಕ್ ಐತಿ.
ಹ್ಮ್
ಹಾ, ಅವ್ ಹಿಂಗ್ ಮುಂದೆ ಬಂದಂದ್ರ ಓಪನ್ ಆಕೈತಿ. ಆ ಈಗ ಎಲ್ಲಾರು ಗಟ್ಟಿ ಬಿದ್ದಿಲ್ಲೇ ಸ್ವಾಮಿಗಳು ಕಿಮ್ಮತ್ತಿಲ್ಲ. ಆ ಏನು
ಇನ್ನೊಂದ್ ಮಾತು, ನೀವೇಟೆಲ್ಲ ಹೇಳಿರಂದ್ಮೇಲೆ ನಮ್ದು ಒಂದು ಪ್ರಶ್ನೆ ಐತ್ರಿ.
ಏನು
ಏನಿಲ್ಲ, ನಾವು ನಿಮ್ ಮಠಕ್ಕೆ ಬರ್ತೀವಿ, ಐತವಾರ ದಿವಸ ಬರ್ತೀವಿ. ನೀವ್ ಹೇಳಿದ್ರಲ್ಲ ಬರೋ ಮುಂದೆ ದಕ್ಷಿಣ ನೀವ್ ಏನ್ ಹೇಳ್ತೀರಿ ಎಲ್ಲ ತಗೊಂಡ್ಬರ್ತೀವಿ. ಮಠಕ್ಕೆ ಬಂದಿದ್ದಕ್ಕೆ ನನಗ ಮಕ್ಕಳು ಆಗ್ಬೇಕು.
ಆಗ್ಲಿಲ್ಲ ಅಂದ್ರೆ
ನನಗ ಆಗ್ಲಿಲ್ಲ ಅಂದ್ರ ನೀವಂದ್ರಲ್ಲ ಅದ ನಮ್ಮ ಅಪ್ಪಾರ್ದು ಗಜಲ್ ತಂಡಿ ಬೇರು ಸುತ್ತಲೂ ಕೊತ್ತಂಬರಿ ನಡ್ಬಾರ್ಕ ಮೂಲಂಗಿ. ನನ್ ಗಂಡ ಏನು ಮಾಡಂಗಿಲ್ರಿ, ಮನ್ಯಾಗ ಎರಡು ಜೋಡ್ ಎತ್ತದವ್ರಿ, ಬಂದ್ ಬಂದರ ಬಡ್ಡಿ ಹಚ್ಚಿ ಹರಗಿಸ್ಬಿಡ್ತಾನ.
ನಮ್ಮ ಅಜ್ಜಿ ಕಲಾಸ್ ಕಲಾಸ್.
ನಿಮ್ಮ ಅಜ್ಜಿ ಕಲ ಬೇಡ, ನಿಮ್ಮ ತಪೋವನಕ್ಕೆ ಬರ್ತೀವಿ.
ನಮ್ಮ ತಪವನಕ್ಕೆ ನಾವು ಬಲಬಾರ ಕೀಲಿ ಹಾಕಿಬಿಟ್ಟು ಒಟ್ಟ ಯಾರನ್ನೂ ಒಳಗ ಕರ್ಕೊಳ್ಳೋದಿಲ್ಲ ನಾವು ಅಲ್ಲಿ. ನೀ ಬೌಲ ಆಟ ಹಚ್ಚಿರಿ ಬಕ್ರಿ ಸಾಂಗ್ ಹೊಡೆದ್ರೆ ಕಿಮ್ಮತ್ತಿಲ್ಲ. ಈ ನಮ್ನಿ ಎಲ್ಲ ಮಾತಾಡ್ತೀರಿ. ತೆಗಿ. ಏನ್ ಏನಪ್ಪ, ಏನಿಲ್ಲ ಏನಿಲ್ರಿ. ಅಲ್ಲಿ ಹೇಳ್ರಿ, ಅಲ್ಲಿ ಅಲ್ಲಿ ಲೈಟ್ ಕಣ್ಣಿ ಕುಕ್ಕಲಾಗತ್ತಿತ್ತದ, ತಿಂಡಿ ಐತೆ ಅದ್ರದ್ದು.
ಯಪ್ಪ ಮಾಲಕಂದ ಅದು ನೆಗ್ಗಿ ನುಗ್ಗಿಕಾಯಿ ಹಾಕತ್ ಬಿಡು ಓಲಿ.
ಏ ಆದ್ರ ಮಾಲಕನಾಗಿರ್ತೈತಿ, ನಂದಾಕೈತಿ. ಹೌದಿಲ್ಲ? ತಪ್ಪಿಸ್ಬೇಡ್ರಿ, ಪಕ್ಕ ಬರ್ತಿರ್ಲ.
ಹಾ, ಅಲ್ಲಲ್ಲ, ಅದೇನೋ ಪುಕರ್ಸಿ ಹೋಗ್ಬಿಡ.
ಏನ್ ಪುಕರ್ಸ್ಬೇಕು?
ಅದ ಅವಾಗ ಬಂದ ತಕ್ಷಣ ಏನೋ ಪುಕರ್ಸಿದ್ರಲ್ಲ, ಮಕ್ಕಳ ಬೇಕನ.
ಕೇಳ್ರಪ್ಪ ಕೇಳ್ರಿ ತಿಳಿ.
ಹಾ,
ಮತ್ ಹೊಳ್ಳಿ ಪುಕರ್ಸ್ಬೇಕಾ? ಹೊಟ್ಟೆ ಕೂಳಿಲ್ರಿ, ಬಿಟ್ಟು ಬಿಡ್ರಿ. ಎದಕ್ ಬರ್ತೈತಿ ಥಾಟ್, ಎದಕ್ ಬರ್ತೈತಿ ತಲಿ, ಎದಕ್ ಬರ್ತೈತಿ? ನಿಮ್ಮ ಅವ್ರು ಎಲ್ಲಿ ಅವರು
ಬಾಯಿಂದ ನಂಗೆ ಅಮೃತವಾಣಿ ಕೇಳ್ಬೇಕು ಅಂದಂಗಾಗಿತ್ತು.
ಯಾವ ಬಿಡ್ತಾವ್ರಿ ಕೇಳ್ಬೇಕು? ಯಾರಿಗೆ ಕೇಳ್ಬೇಕಲ್ಲ? ಏನ್ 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 ಕೇಳ್ಬೇಕು? ಕೇಳ್ತೀಯ? ಅದನ್ನ ಹೇಳಂಗಿಲ್ಲ, ಬೇರೆ ಹೇಳ್ತಾನೆ. ಓಂ ಸನ್ನಿ ಲಿಯೋನಾಯ ನಮಃ, ಓಂ ಮಿಯಾ ಖಲೀಫಾಯ ನಮಃ, ಓಂ ಜಾನಿ ಸಿನ್ಸಾಯ ನಮಃ, ಆ, ಓಂ ರಾಜ ಹುಲಿಯಾಯ ನಮಃ. ಆ, ಬರ್ಬೇಕಲ್ಲ? ನೀ ಬಂದ್ರೆ ನಿನ್ನ ಸಣ್ಣ ಕರ್ದ ಬಿಡ್ತಾನೆ.
ನಾ ಹೆಣ ಎತ್ಲಿ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ. ನಾ ಇನ್ನೂ ಏನೇನೋ ಕೇಳ್ಬೇಕು ಅಂತ ಮಾಡಿದ್ದೆ, ಪಾಪ ಹೆದ್ರಿಸಿ ಓಡ್ಸೇ ಬಿಟ್ಟೆಲ್ಲ ಅವಕ್ಕ.
ಏ ನಾ ಏನ್ ಮಾಡಿನ ಅವಂಗ? ಮತ್ತೆ ಪದೇ ಪದೇ ತಗ್ಗಿನ ಮೂರನೇ ಕಣಂದ್ರೆ ಸಿಟ್ಟ ಬರ್ ನನಗ.
ಅದಕ್ಕೂ ಕಲ್ ತಗೊಂಡ್ ನಿಂತಿದ್ದ. ನಾಳೆ ಏನ್ರ ಹೆಚ್ಚು ಕಡಿಮೆ ಆಗಿದ್ರೆ ಗತಿ ಹೆಂಗ ಪಾಪ ಸ್ವಾಮಿದು.
ಹೌದಲ್ಲ, ನಮ್ಮ ಒಟ್ಟು ಮಕ್ಕಳು ಬೇಕಲ್ಲ ಈಗ.
ಹ್ಮ್, ಬೇಕ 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 ಬೇಕ.
ಆ ಸ್ವಾಮಿಗಳು ಏನ್ ಹೇಳಲ್ಲ ಅದನ್ನೆಲ್ಲ ತಗೊಂಡ ನಾಳೆಗ್ ಮಠಕ್ಕೆ ಹೋಗೇ ಬಿಡುನು.
ಹ್ಮ್, ಹ. ಹಿರಿಯ ಹಿರಿಯ ನಾ ಕೇಳಕೈಲೆ ಐದು ಮಕ್ಕಳ ಕೇಳ್ತೀನಪ್ಪ.
ಐದ್ ಅದಕ್ಕ
ಅಯ್ಯ, ನಾಳೆ ನಾವು ಸತ್ ಅಂದ್ರೆ ನಾಲ್ಕು ನಮ್ಮ ಹೆಣ ಹೊರಕ ಮುಂದೆ ಕುತ್ಕೊಂಡು ಒಂದು ಲಾಬ್ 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 ಹೊಯ್ಕೊಂಡು ಹಳಾಕ
ಬರಬರಿ ಬರಬರಿ, ನೀ ಹೇಳುದು ಒಂದು ವಿಚಾರ ಬರಬರಿ ಐತೆ.
ನಮ್ ವ್ಯವಸ್ಥೆ ಮಾಡ್ಕೊಂಡು ಸತ್ತ ಬಿಡ್ಬೇಕ ನಾವು.
ಕೇಳ ಕೇಳ ಕೇಳ, ನಾಲ್ಕು ಗಂಡ ಒಂದ್ ಹೆಣ್ಣ ಕೇಳ ಬಿಡು, ನಾಳೆ ಮಠಕ್ಕೆ ಹೋಗು ನಡಿ.
ಹಾ, ನಡಿ ಹಂಗಾದ್ರೆ.